ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ HAMSA news. ಇದು ಭಟ್ಕಳ ಶಿರಾಲಿ ಹತ್ತಿರದ ಶ್ರೀ ಕ್ಷೇತ್ರ ಹಳೆಕೋಟೆ ಹನುಮಂತ ದೇವಸ್ಥಾನ. ಇದಕ್ಕೆ ಸಾರದಹೊಳೆ ಶ್ರೀ ಕ್ಷೇತ್ರ ಹಳೆಕೋಟೆ ಹನುಮಂತ ದೇವಸ್ಥಾನ ಎಂದೇ ಕರೆಯಲಾಗುತ್ತದೆ. ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಅತ್ಯಂತ ಸುಂದರವಾದಂಥ ದೇವಸ್ಥಾನವನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಈ ದೇವಸ್ಥಾನ ನೂತನವಾಗಿ ನಿರ್ಮಾಣಗೊಂಡಿತ್ತು. ಕೇವಲ ದೇಗುಲ ಅಷ್ಟೇ ಅಲ್ಲ, ಶ್ರೀ ಹನುಮಂತ ದೇವರ ಭವ್ಯ ವಿಗ್ರಹ ಇಲ್ಲಿನ ಆಕರ್ಷಣೆ ಹಾಗೂ ಭಕ್ತಿಯ ಕೇಂದ್ರಬಿಂದು. ಹಳೆಕೋಟೆ ಶ್ರೀ ಹನುಮಂತ ದೇವಾಲಯಕ್ಕೆ ನಾಲ್ಕುನೂರ ಎಂಬತ್ತಾರು ವರ್ಷಗಳ ಪುರಾತನ ಇತಿಹಾಸ ಇದೆ ಎನ್ನಲಾಗಿದೆ. ಇದು ಉತ್ತರ ಕನ್ನಡದ ಹಳೆಕೋಟೆ ಹನುಮಂತ ದೇವಾಲಯ. ವೈಭವದಿಂದ ನಡೆಯುತ್ತದೆ ಹನುಮಂತ ಸ್ವಾಮಿಯ ಪಲ್ಲಕ್ಕಿ ಉತ್ಸವ. ಇಲ್ಲಿ ಎಲ್ಲ ವರ್ಗದ ಭಕ್ತರು ಬರುತ್ತಾರೆ, ತಮ್ಮ ಮನದ ಕೋರಿಕೆಗಳನ್ನು ಈಡೇರಿಸಿಕೊಳ್ಳುತ್ತಾರೆ ಹಾಗೂ ನೆಮ್ಮದಿಯಿಂದ ಬಾಳ್ತಾ ಇದ್ದಾರೆ. ಇದು ಈ ದೇವರ ಮಹಿಮೆ ಮತ್ತು ವೈಶಿಷ್ಟ್ಯ. ಬಹಳ ವರ್ಷಗಳಿಂದ ಸಂತಾನ ಆಗದೇ ಇರುವ ಭಕ್ತರು ಹನುಮಂತ ದೇವರ ಅಭಯ ಪಡೆಯುತ್ತಾರೆ. ಶ್ರೀದೇವರಲ್ಲಿ ಹರಕೆ ಹೊತ್ತು ಸಂತತಿ ಪಡೆದ ಉದಾಹರಣೆಗಳು ಬಹಳಷ್ಟಿವೆ. ಮೊದಲು ಜೀರ್ಣಾವಸ್ಥೆಯಲ್ಲಿದ್ದ ದೇಗುಲವನ್ನ ಈಗ ಭವ್ಯವಾಗಿ ನಿರ್ಮಿಸಲಾಗಿದೆ. ಈ ದೇಗುಲವನ್ನ ಭವ್ಯವಾಗಿ ನಿರ್ಮಿಸಲಿಕ್ಕೆ ಆಡಳಿತ ಮಂಡಳಿ ಪಣ ತೊಟ್ಟಿತ್ತು. ಆ ಕಾರಣಕ್ಕಾಗಿಯೇ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಭವ್ಯವಾದಂಥ ದೇಗುಲ ಇದಾಗಿದೆ. ಈ ದೇವಸ್ಥಾನದಲ್ಲಿ ನವರಾತ್ರಿ ಹಾಗೂ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾದಂಥ ಪೂಜೆ ಸೇವೆಗಳು ನಡೆಯುತ್ತವೆ. ಹಾಗಾದರೆ ಇನ್ನೇಕೆ ತಡ, ನೀವು ಕೂಡ ಈ ದೇವಸ್ಥಾನವನ್ನು ಒಮ್ಮೆ ನೋಡಿಕೊಂಡು ಬನ್ನಿ.